ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸಮಾವೇತೇಷು ಸರ್ವೇಷು ತೇಷು ರಾಜಸು ಭಾರತ ದುರ್ಯೋಧನಮಿದಂ ವಾಕ್ಯಂ ಭೀಷ್ಮಃ ಶಾಂತನವೋಬ್ರವೀತ್. ಶ್ರೀಕೃಷ್ಣ ಪರಮಾತ್ಮ, ಅರ್ಜುನ, ಭೀಮಸೇನ ದೇವರು ತಮ್ಮ ಅಭಿಪ್ರಾಯವನ್ನು ಏನು ತಿಳಿಸಿಕೊಟ್ಟಿದ್ದಾರೆ ಎನ್ನುವುದನ್ನು ಸಂಜಯ ಸ್ಪಷ್ಟವಾಗಿ ತಿಳಿಸಿಕೊಡ್ತಾ, ಅವರ ಅಪೇಕ್ಷೆ ಒಂದಿದೆ, ರಾಜ್ಯ ಕೊಡಿ, ಆಯುಷ್ಮಂತರಾಗಿ ಬಾಳಿ. ರಾಜ್ಯ ಕೊಟ್ಟಿಲ್ಲ, ನಿಮಗೆ ಬಿಟ್ಟಿದ್ದು. ಆದರೆ ನಮ್ಮ ಅಪೇಕ್ಷೆ ಆಯುಷ್ಮಂತ ಕುರವಸ್ಸಂತು ಸರ್ವೇ, ಎಲ್ಲ ಕುರುಗಳು ಆಯುಷ್ಮಂತರಾಗಿರಲಿ ಎನ್ನುವ ಪೂರ್ಣವಾದ ಅಪೇಕ್ಷೆ ನಮ್ಮದಾಗಿದೆ ಎಂಬುದಾಗಿ ಸಂದೇಶವನ್ನು ಕಳಿಸಿದರು. ಇದನ್ನು ಸಂಜಯ ತಾನು ತಿಳಿಸಿದ ಮೇಲೆ ಭೀಷ್ಮಾಚಾರ್ಯರು ಎದ್ದು ನಿಂತು ಮಾತನಾಡ್ತಾರೆ. ಹಿಂದೆ ಬೃಹಸ್ಪತಿ ಮತ್ತು ಶುಕ್ರಾಚಾರ್ಯ ಇಬ್ಬರು ಬ್ರಹ್ಮದೇವರ ಬಳಿ ಹೋಗ್ತಾರೆ. ಆಗ ಎಲ್ಲ ದೇವತೆಗಳು ಅಲ್ಲಿ ಬಂದು ಸೇರ್ತಾರೆ, ಎಲ್ಲರೂ ಸೇರ್ತಾರೆ. ಸೇರಿದಾಗ ನಮಗೆ ತುಂಬ ಪೀಡೆಯಾಗಿದೆ, ದೇವತೆಗಳಿಗೆ ತುಂಬ ಕಷ್ಟವಾಗಿದೆ, ದೈತ್ಯರು ದಾಳಿ ಮಾಡಿದ್ದಾರೆ. ಆದ್ದರಿಂದಾಗಿ ಬ್ರಹ್ಮದೇವರೇ, ಜಗತ್ಪಿತಾಮಹರಾದ ಬ್ರಹ್ಮದೇವರೇ, ನೀವೇ ಬಂದು ನಿಂತು ಪರಿಹಾರವನ್ನು ಸೂಚನೆಯನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಯಾವೇತೋ ಪೃಥಿವೀಂ ಧ್ಯಾಂಚ ಭಾಸಯಂತೋ ತಪಸ್ವಿನೋ ಜ್ವಲಂತೋ ರೋಚಮಾನೋ ಚ ವ್ಯಾಪ್ಯಾತೀತೋ ಮಹಾಬಲೋ. ಯಮಧರ್ಮರಾಜನ ಮಕ್ಕಳಾದ ಪೃಥ್ವಿಯಲ್ಲಿ ವಾಸ ಮಾಡ್ತಾ ಇರುವ ಅನಂತ ಸೂರ್ಯರ ಪ್ರಕಾಶವುಳ್ಳ ತಪಸ್ವಿಗಳಾದ ಜಾಜ್ವಲ್ಯಮಾನರಾದ ದೇದೀಪ್ಯಮಾನರಾದ ಯಾವ ಮಹಾತ್ಮರಿಬ್ಬರಿದ್ದಾರೆ ಅವರಿಬ್ಬರಿಗೆ ನೀವು ಶರಣು ಹೋಗಿ, ನಿಮಗೆ ಒಳಿತಾಗತ್ತೆ. ಹಾಗಾದ್ರೆ ಸ್ವಾಮಿ ಯಾರವರು ಅಂತಂದ್ರೆ, ನರನಾರಾಯಣ ವೇತೋ ಲೋಕಾಲ್ಲೋಕಂ ಸಮಸ್ಥಿತೌ. ಯಮಧರ್ಮರಾಜನ ಮಕ್ಕಳಾದವರು ಯಾರು ಅಂತಂದ್ರೆ ನರನಾರಾಯಣರು. ಹಾಗಾದ್ರೆ ನರ ಯಾರು, ನಾರಾಯಣ ಯಾರು ಅಂದರೆ, ನಾರಾಯಣ ಸ್ವಯಂ ಶ್ರೀಮನ್ನಾರಾಯಣ, ನರ ಶೇಷದೇವರು, ಶೇಷದೇವರಲ್ಲಿ ವಾಯುದೇವರು, ವಾಯುದೇವರಿಂದ ಸನ್ನಿವಿಷ್ಟನಾದ ಶೇಷದೇವರೇನಿದ್ದಾರೆ ಇವರು ನರ. ಹಾಗಾಗಿ ಆ ನರನಾರಾಯಣರಿಗೆ ನೀವು ಶರಣು ಹೋಗಿ, ನಿಮಗೆಲ್ಲವೂ ಹಿತವಾಗತ್ತೆ, ಮಂಗಳವಾಗತ್ತೆ ಅಂತ ಹೇಳಿದಾಗ ಆಯಿತು. ಅಸುರಾಣಾಂ ವಿನಾಶಾಯ ದೇವಗಂಧರ್ವ ಪೂಜಿತೋ. ಅಲ್ಲ, ಅವರು ತಪಸ್ವಿಗಳಂತೀರಿ, ಅವರಿಂದ ನಮಗೇನಾಗದಿದೆ? ಆಹಾ, ಜಗತ್ತಿನೊಳಗೆ ಅಸುರರ ವಿನಾಶಕ್ಕಾಗಿಯೇನೇ ತಪಸ್ಸಿಗೆ ಕುಳಿತುಕೊಂಡಿದ್ದಾರೆ ಅವರಿಬ್ಬರು. ಬದ್ರಿ ಕ್ಷೇತ್ರದೊಳಗೆ ನರನಾರಾಯಣರು ಇವತ್ತಿಗೂ ಎರಡು ಕೈಗಳನ್ನು ಹೀಗೆ ಮಾಡಿ ಕುಳಿತುಕೊಂಡು ತಪಸ್ಸು ಮಾಡ್ತಾ ಇದ್ದಾರೆ. ಎರಡು ಕೈಗಳನ್ನು ಎತ್ತಿ ದೀರ್ಘಬಾಹುಗಳಾಗಿ ಉಪವಾಸ ರತರಾಗಿ ನಮ್ಮೆಲ್ಲರಿಗೂ ಹಿತವಾಗಲಿ, ಮಂಗಳವಾಗಲಿ, ದೈತ್ಯರ ಪ್ರಭಾವವಾಗದೇ ಇರಲಿ, ದೈತ್ಯರ ದಾಳಿ ಕಡಿಮೆಯಾಗಲಿ, ಧರ್ಮವಾಗಲಿ, ಸಜ್ಜನಿಕೆ ಬೆಳೆಯಲಿ, ಸದ್ಗುಣಗಳು ಅಭಿವೃದ್ಧಿಸಲಿ, ಬಾಂಧವ್ಯ ಸ್ಥಿರವಾಗಿ ಉಳಿಯಲಿ, ತಾನೊಬ್ಬ ಸಾಧಕನಾಗುವ ಸ್ವಾರ್ಥಿಯಾಗುವುದು ಬೇಡ. ತಾನು, ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಮೊಮ್ಮಕ್ಕಳು, ತನ್ನ ಮರಿಮಕ್ಕಳು, ಸಮಗ್ರವಾದ ಕುಟುಂಬ, ತನ್ನವರು ಅಂತ ಯಾರಿದ್ದಾರೆ ಅವರೆಲ್ಲರಿಂದಲೂ ಏಕಪ್ರಕಾರದೊಳಗೆ ಸಾಧನದ ಪ್ರವಾಹ ಹರಿಯಲಿ ಎನ್ನುವ ಏಕೈಕವಾದ ಉದ್ದೇಶದಿಂದ ನರನಾರಾಯಣರು ಭೂಮಿಯೊಳಗೆ ತಪಸ್ಸಿಗೆ ಕುಳಿತುಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಹೋಗಿ ಶರಣು ಹೋಗಿ ಅಂತ ಬೇಡಿಕೊಂಡಾಗ ಆಯಿತು ಅಂತ ಹೇಳಿ ಅಥೈತಾವಬ್ರವೀಚ್ಛಕ್ರ ಸಾಹ್ಯಂ ನ ಕ್ರಿಯತಾಮಿತಿ ಇಂದ್ರನನ್ನು ಮುಂದೆ ಮಾಡಿಕೊಂಡು ಹೋಗ್ತಾರೆ. ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಪ್ರಾರ್ಥನೆಯನ್ನು ಮಾಡಿದಾಗ ನರನಾರಾಯಣರು ಕೇಳ್ತಾರೆ, ಏನಪ್ಪಾ ಯಾಕೆ ಈಚೆ ಬಂದಿದ್ದು, ನಮ್ಮ ನೆನಪು ಏಕೆ ಆಯಿತು ಅಂತ ಕೇಳ್ತಾರೆ. ಸ್ವಾಮಿ, ದೇವರ ನೆನಪು ಸಾಮಾನ್ಯವಾಗಿ ಆಗುವುದು ಕಷ್ಟಗಳು ಬಂದಾಗಲೇ. ದೇವರ ನೆನಪು ಆಗುವುದು ಸಾಮಾನ್ಯವಾಗಿ ಕಷ್ಟಗಳು ಬಂದಾಗಲೇ. ಹಾಗಾಗಬಾರದು. ಕಷ್ಟಗಳು ಬರಲಿ, ಸುಖದಲ್ಲಿ ಇರಲಿ, ಸಮೃದ್ಧಿಯಾಗಿ ಇರಲಿ, ಶ್ರೀಮಂತಿಕೆ ಇರಲಿ, ಬಡತನವಿರಲಿ, ದಾರಿದ್ರ್ಯವಿರಲಿ, ವೈಭವವಿರಲಿ, ಭೋಗವಿರಲಿ, ಸೌಖ್ಯವಿರಲಿ, ವೈರಾಗ್ಯವಿರಲಿ, ಗುಣಗಳಿರ್ಲಿ, ಎಲ್ಲ ಕಾಲದೊಳಗೂ ಎಲ್ಲ ಪ್ರಸಂಗದೊಳಗೂ ನಾರಾಯಣನ ಸ್ಮರಣೆ ಅಖಂಡವಾಗಿ ಆಗಬೇಕು. ನಾರಾಯಣನ ಮನ್ನಿಸು, ವರ್ಣಿಸು, ನಾರಾಯಣನ ನೆನೆ, ಮನವೇ ನಾರಾಯಣನ ನೆನೆ ಎಂಬುದಾಗಿ ದಾಸರು ಹೇಳ್ತಾರಲ್ಲ, ಹಾಗೆ ನಿರಂತರವಾಗಿ. ಆಗ ಇಂದ್ರ ಹೇಳ್ತಾನೆ, ಸ್ವಾಮಿ ಮರೆಯುವ ಪ್ರಸಂಗವೇ ಇಲ್ಲ, ಅಖಂಡವಾಗಿ ನಿಮ್ಮ ಚಿಂತನೆಯನ್ನು ಮಾಡುವವರು ನಾವು, ನೀನು ಮಾಡಿದ ಆಜ್ಞೆಯನ್ನು ಪರಿಪಾಲಕರು ನಾವು. ಅವ್ರಿಗೆ ಹೆಮ್ಮೆ ಇದೆ, ಅವ್ರಿಗೆ ಕಾನ್ಫಿಡೆಂಟ್ ಇದೆ, ಅವ್ರಿಗೆ ಧೈರ್ಯವಿದೆ. ನೀನು ಹೇಳಿದ ಯಾವ ಆಜ್ಞೆಯನ್ನು ಯಾವ ಧರ್ಮವನ್ನು ಮೀರಿದವರಲ್ಲ, ನೆಗ್ಲೆಕ್ಟ್ ಮಾಡಿದವರಲ್ಲ, ಬಿಟ್ಟವರಲ್ಲ, ಆಲಸ್ಯ ಮಾಡಿದವರಲ್ಲ, ಚೊಕ್ಕಾಗಿ ಪರಿಪಾಲನೆಯನ್ನು ಮಾಡಿದವರು. ಅಂತೆಯೇ ನನಗೆ ಪೂರ್ಣ ಧರ್ಮ ಅಂತ ಕರೀತಾರೆ ಇಂದ್ರನಿಗೆ. ಹಾಗಾಗಿ ಮರೆಯುವ ಪ್ರಸಂಗವಿಲ್ಲ ಸ್ವಾಮಿ. ಆದರೂ ಹೊಸ ಹೊಸ ರೂಪಗಳಿಗೆ ಶರಣು ಹೋಗ್ಬೇಕಲ್ಲ, ನಿಮಗೆ ಶರಣು ಬಂದಿದ್ದೇವೆ. ಏನು ಬೇಕು ಅಂತಂದ್ರೆ, ದೈತ್ಯರ ಹಾವಳಿ ತುಂಬ ಆಗಿದೆ, ಆದ್ದರಿಂದಾಗಿ ಬಂದು ನಮ್ಮನ್ನು ರಕ್ಷಣೆಯನ್ನು ಮಾಡಬೇಕು. ನಿವಾತ ಕವಚರು, ಕಾಲಕೇಯರು ಇವರೆಲ್ಲರೂ ತುಂಬ ಪೀಡೆ ಕೊಡ್ತಾ ಇದ್ದಾರೆ, ಬರಬೇಕು ಅಂತ ಹೇಳಿದಾಗ ಆಗ ನರನಾರಾಯಣರು ಇಂದ್ರನಿಗೆ ಹೇಳ್ತಾರೆ, ನಾವು ಬರ್ತೇವೆ ಅಂತ ಹೇಳುವುದಕ್ಕಿಂತಲೂ ನಮ್ಮ ಮುಂದಿನ ಜನ್ಮದೊಳಗೆ ನಾವು ಬಂದು ನಿನ್ನ ಇಷ್ಟಾರ್ಥಗಳನ್ನು ಈಡೇರಿಸ್ತೇವೆ ಅಂತ ಹೇಳ್ತಾರೆ. ಅದರಂತೆಯೇ ನಾರಾಯಣ ಕೃಷ್ಣನಾಗಿ ಬಂದಿದ್ದಾನೆ, ನರ ಅರ್ಜುನನಾಗಿ ಬಂದಿದ್ದಾನೆ. ಇದೇ ಅರ್ಜುನನೇ ಸ್ವರ್ಗಲೋಕಕ್ಕೆ ಹೋಗಿ ಸ್ವರ್ಗಾಧಿಪತ್ಯವನ್ನು ಅನುಭವಿಸಿ ಅಲ್ಲಿ ನಿವಾತ ಕವಚರನ್ನೆಲ್ಲನೂ ಸಂಹಾರವನ್ನು ಮಾಡಿ ಹಾಕಿ ಬಂದಿದ್ದಾನೆ.
60,000 ನಿವಾತ ಕವಚರು, ಒಬ್ಬರಲ್ಲ ಇಬ್ಬರಲ್ಲ, ಅವ್ರನ್ನೆಲ್ಲರನ್ನು ಸಂಹಾರವನ್ನು ಮಾಡಿದ್ದಾರೆ. ಪೌಲೋಮೇಯ ಕಾಲಕೇಯರನ್ನು ಸಂಹಾರವನ್ನು ಮಾಡಿದ್ದಾರೆ. ಅಂತಹ ನರನಾರಾಯಣರೇ ಇವತ್ತು ಕೃಷ್ಣ ಅರ್ಜುನರಾಗಿ ಹುಟ್ಟಿ ಬಂದಿದ್ದಾರೆ. ಅರ್ಜುನನಲ್ಲಿ ಎಕ್ಸ್ಟ್ರಾ ಏನು ಅಂತಂದ್ರೆ ಅರ್ಜುನ ಇಂದ್ರ, ಇಂದ್ರನಲ್ಲಿ ಶೇಷದೇವರು, ಶೇಷದೇವರಲ್ಲಿ ವಾಯುದೇವರು, ವಾಯುದೇವರಲ್ಲಿ ದೇವರು. ಇದು ನರನ ಆವೇಶದಿಂದ ಯುಕ್ತನಾಗಿರ್ತಕ್ಕಂಥ ಅರ್ಜುನ, ಅಪ್ರತಿಮನಾಗಿ ಬಲಿಷ್ಠ ಬಲಶಾಲಿಯಾದ ಅರ್ಜುನ. ವಾಸುದೇವ ಅರ್ಜುನವು ವೀರೋ ಸಮವೇತೋ ಮಹಾರಥೋ ನರನಾರಾಯಣೋ ದೇವೋ ಪುರದೇವ ವಿತಿಶ್ರುತಿ. ವೇದದಲ್ಲಿ ಹೇಳಲ್ಪಡುತ್ತೆ ಅದೇ ನರನಾರಾಯಣರೇ ಇಲ್ಲಿ ವಾಸುದೇವ ಅರ್ಜುನರು ಆಗಿ ಹುಟ್ಟಿ ಬಂದಿದ್ದಾರೆ ಅಂತೇಳಿ. ಏಷ ನಾರಾಯಣ ಕೃಷ್ಣ ಫಲ್ಗುನಶ್ಚ ನರಸ್ಮೃತ. ಈ ಕೃಷ್ಣ ಏನಿದ್ದಾನೆ ಇವನು ನಾರಾಯಣ, ಫಲ್ಗುನ ಏನಿದ್ದಾನೆ ಇವನು ನರ. ಸನಾತನವು ಮಹಾತ್ಮನೋ ಕೃಷ್ಣ, ಇವರಿಬ್ಬರು ಒಂದು ರಥದೊಳಗೆ ಬಂದರೆ ಚಂಡಾಡಿಡ್ತಾರೆ ದುರ್ಯೋಧನ, ಹುಷಾರ್. ಅರ್ಜುನನಿಗೆ ಸಾರಥ್ಯವನ್ನು ವಹಿಸ್ತೇನೆ ಅಂತ ಕೃಷ್ಣ ಒಪ್ಪಿಕೊಂಡಿದ್ದಾನೆ. ಅರ್ಜುನ ರಥಿಕನಾಗಿ ಕೃಷ್ಣ ಸಾರಥಿಯಾಗಿ ಬಂದ್ರೆ ಅಂದ್ರೆ ನೀವು ಉಳಿತೀರಾ ಅಂತ ತಿಳಿದಿದ್ದೀರಾ? ಏನ್ ಕರ್ಣ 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 ಅಂತ ಹೇಳ್ತೀಯಾ? ಏನ್ ಕರ್ಣ ಏನಿದ್ದಾನೆ? ಪರಶುರಾಮ ದೇವರಿಂದ ಶಾಪಗ್ರಸ್ತನಾಗಿ ಇದ್ದಾನೆ ಕರ್ಣ. ದುರ್ಜಾತೆ ದುರ್ಯೋನಿಯಲ್ಲಿ ಹುಟ್ಟಿದ್ದಾನೆ, ಸೂತಪುತ್ರನಾಗಿದ್ದಾನೆ. ಈ ಶಕುನಿ ದುಶ್ಯಾಸನ ಏನ್ ನಿನಗಾಗಿ ಮಾಡಿಯಾರು? ಇವರನ್ನು ನಂಬಿಕೊಂಡು ಪಾಂಡವರನ್ನು ಎದುರು ಹಾಕಿಕೊಡಬೇಡ. ಈ ಕೃಷ್ಣಾರ್ಜುನರು ನಿನ್ನ ಪಾಲಿಗೆ ಮೃತ್ಯು ಆಗಿದ್ದಾರೆ, ಹುಷಾರ್ ಅಂತ ಇಷ್ಟು ಹೇಳ್ತಾರೆ. ಹೇಳಿದರೆ ಆಗ ಕರ್ಣ ಮಾತನಾಡ್ತಾನೆ, ಏನು? ನೈವ ಮಾಯುಷ್ಮತಾ ವಾಚ್ಯಂ ಎನ್ನಮಾರ್ಥ ಪಿತಾಮಹ. ಪಿತಾಮಹ ಭೀಷ್ಮಾಚಾರ್ಯ, ಈ ರೀತಿಯಾಗಿ ನೀವು ನನ್ನ ಬಗ್ಗೆ ಮಾತನಾಡಬೇಡಿ. ನಹಿಮೇ ವೃಜಿನಂ ಕಿಂಚಿತ, ನನ್ನಲ್ಲಿ ಏನೂ ತಪ್ಪಿಲ್ಲ, ಏನೂ ಪಾಪವಿಲ್ಲ, ಇದೆಲ್ಲವೂ ಕೂಡ ಈ ದುರ್ಯೋಧನಾದಿಗಳಿಗೆ ಗೊತ್ತಿದೆ, ಈ ದುರ್ಯೋಧನಾದಿಗಳು ತಿಳಿದುಕೊಂಡಿದ್ದಾರೆ. ನಾಚರಂ, ನಾನು ಎಂದಿಗೂ ಪಾಪವನ್ನು ಮಾಡಿಲ್ಲ. ಏನು? ಅಯಂ ಹಿ ಪಾಂಡವಾನ್ ಸರ್ವಾನ್ ಹನಿಷ್ಯಾಮಿ ರಣೇ ಸ್ಥಿತಾನ್. ಅಹಂ ಹಿ, ನಾನೊಬ್ಬನೇ ಈ ಎಲ್ಲ ಪಾಂಡವರನ್ನು ಯುದ್ಧದೊಳಗೆ ಚಂಡಾಡ್ತೇನೆ, ಸಂಹಾರವನ್ನು ಮಾಡ್ತೇನೆ. ಏನ್ ತಿಳಿದಿದ್ದೀರಾ? ನಾನೆಂದ್ರೇನು, ನನ್ನ ಬಲವಂದ್ರೇನು, ನನ್ನ ಪರಾಕ್ರಮವಂದ್ರೇನು? ಬೈಸ್ಕೊಳ್ಳಿಕ್ಕೆ ನಾನೊಬ್ಬನಿದ್ದೀನಿ ಅಂತೇಳಿ ನೀವು ಬೈತಾ ಇರ್ತೀರಾ? ಅವರೇ ಇದೆಲ್ಲ ನಡೆಯುವುದಿಲ್ಲ, ಇದೆಲ್ಲ ನಡೆಯುವುದಿಲ್ಲ. ನಾನು ಹಿರಿಯನಾಗಿದ್ದೇನೆ, ನಾನು ಉತ್ತಮನಾಗಿದ್ದೇನೆ, ನಾನು ಬಲಶಾಲಿಯಾಗಿದ್ದೇನೆ, ನಾನು ಬಲಾಢ್ಯನಾಗಿದ್ದೇನೆ, ನಾನು ಪರಾಕ್ರಮಿಯಾಗಿದ್ದೇನೆ, ಪಾಂಡವರನ್ನು ಸಂಹಾರವನ್ನು ಮಾಡುವ ನಾನಾಗಿದ್ದೇನೆ. ಕರ್ಣನ ಮಾತನ್ನು ಕೇಳಿ ಭೀಷ್ಮಾಚಾರ್ಯ ನಗುತ್ತಾರೆ. ಧೃತರಾಷ್ಟ್ರಂ ಮಹಾರಾಜಂ ಆಭಾಷ್ಯೇದಂ ವಚೋಬ್ರವೀತ್. ಧೃತರಾಷ್ಟ್ರ, ಇವನ ಮಾತುಗಳಿಗೆ ಬಲಿ ಬೀಳಬೇಡ.
ಇವನ ಮಾತುಗಳಿಂದ ನಿನಗೆ ಹಿತವಾಗುವುದಿಲ್ಲ, ಹುಷಾರ್. ಯದಯಂ ಕಥ್ಯತೆ ನಿತ್ಯಂ ಹಂತಾಹಂ ಪಾಂಡವಾನಿತಿ. ನಾನ್ ಪಾಂಡವರನ್ನು ಸಂಹಾರ ಮಾಡ್ತೇನೆ, ನಾನು ಪಾಂಡವರನ್ನು ಸಂಹಾರ ಮಾಡ್ತೇನೆ, ನಾನು ಪಾಂಡವರನ್ನು ಸಂಹಾರವನ್ನು ಮಾಡ್ತೇನೆ ಅಂತ ನಿತ್ಯದೊಳಗೂ ಹೇಳ್ತಾ ಇದ್ದಾನೆ. ಆ ಪಾಂಡವರಲ್ಲಿ ಒಂದು ಕಲೆಗೆ ಸಮನಾದವನಲ್ಲ. 16 ಕಲಾಪೂರ್ಣರಾಗಿರ್ತಕ್ಕಂಥ ಪಾಂಡವರಿಗೆ ಒಂದು ಕಲೆಗೆ ಸಮನಾದವನು ಅಲ್ಲ ಇವನು ಕರ್ಣ. ಯಾಕೆ ಅಂತ ಕೇಳ್ತೀರಾ? ನಾನು ಹೇಳ್ತೇನೆ, ಇದೇ ವಿರಾಟ ನಗರದೊಳಗೆ ತನ್ನ ಎದುರಿಗೇನೆ ಕರ್ಣನ ತಮ್ಮ ಸತ್ತು ಹೋದ. ಅಧಿರಥನ ಮತ್ತೊಬ್ಬ ಮಗ ಸತ್ತು ಹೋದ. ಸತ್ತು ಹೋದಾಗ ಈ ಕರ್ಣ ಅರ್ಜುನ ಜೊತೆಗೆ ಯುದ್ಧವಾಡಿ ಅರ್ಜುನನನ್ನು ಸೋಲಿಸುವ ಪಲಾಯನ ಮಾಡಿದ. ಯುದ್ಧವಾಡುವುದು ದೂರದ ಮಾತು, ಪಲಾಯನವನ್ನು ಮಾಡಿದ, ಬೆನ್ನು ತೋರಿಸಿ ಓಡಿ ಹೋದ. ಇವನೇನು ಸಂಹಾರವನ್ನು ಮಾಡ್ತಾನೆ ಪಾಂಡವರನ್ನು? ಒಬ್ಬ ಅರ್ಜುನ ಇಡೀ ಕೌರವರನ್ನೆಲ್ಲ ಚಂಡಾಡಿದ. ಅವತ್ತಿನ ದಿನ ನಮ್ಮ ಬಟ್ಟೆಗಳನ್ನೆಲ್ಲ ಬಿಚ್ಚಿಕೊಂಡು ಹೋದ, ಅವಮಾನವನ್ನು ಮಾಡಿದ, ಪೀಡೆ ಕೊಟ್ಟ. ಅರ್ಜುನನ ಪರಾಕ್ರಮ ಇನ್ನೂ ನೀವು ತಿಳಿದುಕೊಂಡಿಲ್ಲ ಅಂತಾದ್ರೆ ಇದು ನಿಮ್ಮ ತಪ್ಪಾಗತ್ತೆ. ಕರ್ಣನ ಮೇಲೆ ಇಷ್ಟಾದ ಮೇಲೂ ನೀವು ಭರವಸೆ ಮಾಡ್ತೀರಾ ಅಂತಂದ್ರೆ ನಿಮ್ಮ ಅತಿ ದೊಡ್ಡದಾಗಿರ್ತಕ್ಕಂಥ ತಪ್ಪಾಗತ್ತೆ. ಹುಷಾರ್. ಇದೇ ಇಷ್ಟೇ ಅಲ್ಲ, ಅದಕ್ಕೂ ಪೂರ್ವದಲ್ಲಿ ನಾನು ಹೇಳ್ತೇನೆ, ಇದು ಈಗ ತಾನೇ ಆದ ಕಥೆ. ಅದಕ್ಕೂ ಪೂರ್ವದಲ್ಲಿ ನಿನ್ನ ಮಗ ಘೋಷಯಾತ್ರೆಗಾಗಿ ಹೋಗಿದ್ದ, ಹೌದಲ್ವಾ? ಆ ಘೋಷಯಾತ್ರೆಯೊಳಗೆ ಆ ಗಂಧರ್ವರು ಎಲ್ಲರೂ ಬಂದು ದುರ್ಯೋಧನಾದಿಗಳನ್ನು ಕಟ್ಟಿಕೊಂಡು ಹೋಗ್ತಿದ್ರು. ಆಗ ಕರ್ಣ ಯಾಕೆ ಪಲಾಯನವನ್ನು ಮಾಡಿ ಹೋದ? ಯಾಕೆ ಗಂಧರ್ವರ ಜೊತೆಗೆ ಹೋರಾಡಿ ದುರ್ಯೋಧನನ್ನು ಬದುಕಿಸಲಿಲ್ಲ, ಉಳಿಸಲಿಲ್ಲ? ವಿಚಾರವನ್ನು ಮಾಡಿಯಾ? ವಿಚಾರವನ್ನು ಮಾಡಿಯಾ ಧೃತರಾಷ್ಟ್ರ? ನನು ತತ್ರಾಪಿ ಭೀಮೇನ ಪಾರ್ಥೇನ ಚ ಮಹಾತ್ಮನ. ಅಲ್ಲಿಯೂ ಕೂಡ ಭೀಮಾರ್ಜುನರೇ ಬಂದು ನಿನ್ನ ಮಗನನ್ನು ನಿನ್ನ ಮಕ್ಕಳನ್ನು ಬದುಕಿಸಿ ಕಳಿಸಿದ್ದಾರೆ. ಗಂಧರ್ವರ ಜೊತೆಗೆ ಹೋರಾಡಿ ಯುದ್ಧ ಮಾಡಿ. ಕರ್ಣ ಏನು ಬಳೆ ಹಾಕೊಂಡು ಕೂತಿದ್ನ? ಯಾಕೆ ಯುದ್ಧ ಮಾಡಲಿಲ್ಲ? ಯಾಕೆ ಪಲಾಯನವನ್ನು ಮಾಡಿ ಹೋದ? ಒಂದು ಮಾತು ಹೇಳ್ತೇನೆ, ಈ ಕರ್ಣನನ್ನು ನಂಬಿ ಹಾಳಾಗಬೇಡ ಧೃತರಾಷ್ಟ್ರ, ಎಚ್ಚರದಲ್ಲಿಟ್ಟುಕೋ. ಬಹಳ ಮಾತಾಡುವವರನ್ನು ಎಂದಿಗೂ ನಂಬಬಾರದು, ಕಾರ್ಯ ಮಾಡುವವರನ್ನು ನಂಬದೇ ಇರಬಾರದು, ಬಹಳ ಮಾತೇ ಆಡುವವರನ್ನು ಎಂದಿಗೂ ನಂಬಬಾರದು. ಈ ಧೃತರಾಷ್ಟ್ರ ಏನು, ಈ ಕರ್ಣ ಏನಿದ್ದಾನೆ, ಬಹಳ ಮಾತಾಡುವವರಲ್ಲಿ ಬರ್ತಾನೆ, ಬಹಳ ನಂಬಲಿಕ್ಕೆ ಹೋಗಬೇಡ ಅಂತ ಇಷ್ಟು ಹೇಳಿದಾಗ ಭೀಷ್ಮಸ್ಯ ಚ ವತಃ ಶ್ರುತ್ವ ಭಾರದ್ವಾಜೋ ಮಹಾಮನಾಹ. ಆಗ ದ್ರೋಣಾಚಾರ್ಯರು ಎದ್ದು ನಿಂತು ಮಾತನಾಡ್ತಾರೆ. ಪುರಾ ಯುದ್ಧಾತ್ ಸಾಧು ಮನ್ಯೇ ಪಾಂಡವೈ ಸಹ ಸಂಗತಂ. ಧೃತರಾಷ್ಟ್ರ, ನಾನು ಒಂದು ಮಾತು ಹೇಳ್ತೇನೆ, ಪಾಂಡವರಿಗೆ ಪಿತೃಪಿತಾಮಹರಿಂದ ಸಲ್ಲಬೇಕಾದ ರಾಜ್ಯವೇನಿದೆ ಅವರ ರಾಜ್ಯವನ್ನು ಅವರಿಗೆ ಕೊಟ್ಟು ಸಂಧಾನವನ್ನು ಮಾಡಿಕೋ.
ಯದ್ವಾಕ್ಯಂ ಅರ್ಜುನೇನೋಕ್ತಂ ಸಂಜಯೇನ ಚ ನಿವೇದಿತಂ. ಅರ್ಜುನ ಏನ್ ಹೇಳಿದ್ದಾನೆ, ಅರ್ಜುನನ ಮಾತನ್ನು ಸಂಜಯ ಏನ್ ಹೇಳಿದ್ದಾನೆ ಅದನ್ನು ಕೇಳಿದರೆ ಅರ್ಜುನ ನಮ್ಮನ್ನು ಚಂಡಾಡದೆ ಬಿಡುವುದಿಲ್ಲ. ಗುರುಗಳಾಗಿ ಅರ್ಜುನನ ಬಲವೇನೋ, ಅವನ ಪರಾಕ್ರಮವೇನೋ, ಅವನ ಶಕ್ತಿ ಏನೋ, ಅವನ ಸಾಮರ್ಥ್ಯವೇನೋ ಚೆನ್ನಾಗಿ ತಿಳಿದವನಾಗಿ ಅರೆತುಕೊಂಡವನಾಗಿ ನಾನು ಹೇಳ್ತಾ ಇದ್ದೇನೆ. ಸರ್ವಂ ತದಭಿಜಾನಾಮಿ ಕರಿಷ್ಯತಿ ಚ ಪಾಂಡವ. ಅರ್ಜುನ ಏನ್ ಹೇಳಿದ್ದಾನೆ ಅದನ್ನು ಮಾಡಿ ತೀರ್ತಾನೆ, ಇದು ಅತ್ಯಂತ ನಿಶ್ಚಿತವಾದದ್ದು. ನ ಹ್ಯಸ್ಯ ತ್ರಿಷು ಲೋಕೇಶು ಸದೃಶೋಸ್ತಿ ಧನುರ್ಧರ. ಧೃತರಾಷ್ಟ್ರ ಇನ್ನೊಂದು ಮಾತು ಹೇಳ್ತಾನೆ, ಇಲ್ಲಿ ಯಾರೋ ಈ ಕರ್ಣ, ದುರ್ಯೋಧನ, ದುಶ್ಯಾಸನ ಹೋರಾಡ್ತಾರೆ ಹಾರಾಡ್ತಾರೆ ಅಲ್ಲ, ಮೂರು ಲೋಕಗಳೊಳಗೆ ಅರ್ಜುನನಿಗೆ ಸಮರಾದವರು ಯಾರೂ ಇಲ್ಲ. ಖಾಂಡವ ಪ್ರಸ್ಥದ ಪ್ರಸಂಗದೊಳಗೆ ಇಂದ್ರ ಸೋತು ಹೋದ, ಅಗ್ನಿ, ಯಮ, ವರುಣ, ನಿವೃತ್ತಿ, ಸೋಮ, ಚಂದ್ರ, ಕುಬೇರ ಇವರು ಸೋತು ಸುಣ್ಣಾಗಿ ಹೋಗಿದ್ದಾರೆ. ರಾಜಸೂಯ ಅಶ್ವಮೇಧ ಯಾಗದೊಳಗೆ ತೆಳಗಿನ 7 ಲೋಕಗಳಲ್ಲಿ ಮೇಲಿನ ಸ್ವರ್ಗದವರೆಗೆ ಎಲ್ಲ ಕಡೆಗೆ ಹೋಗಿ ಎಲ್ಲರ ಜೊತೆಗೆ ಯುದ್ಧವಾಡಿ ಕಪ್ಪು ಕಾಣಿಕೆಯನ್ನು ತಂದುಕೊಂಡು ಬಂದವನಾಗಿದ್ದಾನೆ. ಹತ್ತಾರು ಬಾರಿ ಯುದ್ಧದೊಳಗೆ ಕರ್ಣ ಸೋತು ಪಲಾಯನವನ್ನು ಮಾಡಿದ್ದಾನೆ, ದುರ್ಯೋಧನಾದಿಗಳು ಓಡಿ ಹೋಗಿದ್ದಾರೆ, ಭಾರಿ ಭಾರಿ ಪರಾಕ್ರಮವನ್ನು ತೋರಿಸಿದ್ದಾನೆ. ಇಡೀ ಉತ್ತರ ದಿಕ್ಕಿಗೆ ಹೋಗಿ ತನ್ನ ದೇಶ ದಿಗ್ವಿಜಯ ಪತಾಕೆಯನ್ನು ಹಾರಿಸಿ ಬಂದಿದ್ದಾನೆ. ಇದು ಅರ್ಜುನನ ಪರಾಕ್ರಮವನ್ನು ನಾನು ನೋಡಿ ಗಮನಿಸಿ ಹೇಳ್ತಾ ಇದ್ದೇನೆ. ಅರ್ಜುನನನ್ನು ಎದುರು ಹಾಕಿಕೊಳ್ಳುವುದರೊಳಗೆ ಏನೂ ಅರ್ಥವಿಲ್ಲ, ಯುದ್ಧ ಬೇಡ ಅಂತ ಇಷ್ಟು ಭೀಷ್ಮಾಚಾರ್ಯರು ದ್ರೋಣಾಚಾರ್ಯರು ಇಬ್ಬರು ಏಕಸ್ವರದಿಂದ ಹೇಳಿದಾಗ, ಸಾಯುವ ಮನುಷ್ಯನಿಗೆ ಔಷಧಿ ರುಚಿಸುವುದಿಲ್ಲಂತೆ. ಸಾಯುವ ಮನುಷ್ಯನಿಗೆ ಔಷಧಿ ಸರ್ವತಾ ರುಚಿಸುವುದಿಲ್ಲಂತೆ. ಹಾಗೆ ಧೃತರಾಷ್ಟ್ರನಿಗೆ ಇವರಿಬ್ಬರು ಹೇಳಿದ ಹಿತವಾದ ತಥ್ಯವಾದ ಪಥ್ಯವಾದ ಮಾತು ಇಷ್ಟು ರುಚಿಸಲಿಲ್ಲ. ಇವರಿಬ್ಬರ ಮಾತನ್ನು ನೆಗ್ಲೆಕ್ಟ್ ಮಾಡಿ ಅನಾದರ ಮಾಡಿ ಸಂಜಯವನ ಮುಖವನ್ನು ನೋಡ್ತಾ, ಸಂಜಯ ಧರ್ಮರಾಜ ಏನ್ ಹೇಳಿದ್ನೋ ಮತ್ತೆ ಧರ್ಮರಾಜನ ಸಂದೇಶವೇನಿದೆ ಹೇಳು. ಇದ ಯಜಮಾನ ಮಾಡಬೇಕಾದ ಕರ್ತವ್ಯ. ಕರ್ಣನಿಗೆ ಬೈದು ಕೂಡಿಸ್ಬೇಕು ತಾನೆ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಹಿರಿಯರು, ಜ್ಞಾನವೃದ್ಧರು, ವಯೋವೃದ್ಧರು, ಅವರನ್ನು ನಂಬೇ ಯುದ್ಧಕ್ಕೆ ಹೊರಟಿದ್ದಾನೆ ಅಂತ ದ್ರೋಣಾಚಾರ್ಯ ಭೀಷ್ಮಾಚಾರ್ಯ ಮಾತು ಕೇಳಬೇಕು ಎನ್ನುವುದು ಇರುವ ಧೃತರಾಷ್ಟ್ರನಿಗೆ. ಇವರಿಬ್ಬರನ್ನು ಪಕ್ಕಕ್ಕೆ ಸರಿಸಿ ಎಡಗಣ್ಣಿನಿಂದ ಸುಧಾ ನೋಡದೇನೆ ಸಂಜಯನನ್ನು ನೋಡಿ ಕೇಳ್ತಾನೆ, ಸಂಜಯ ಧರ್ಮರಾಜ ಏನ್ ಹೇಳಿದ? ಧರ್ಮರಾಜನ ಸಂದೇಶ ಹೇಳಲಿಲ್ಲಲ್ಲ ನೀನು?
ಅಂತ ಕೇಳಿದ ಕ್ಷಣದೊಳಗೇನೆ ಏನ್ ಮಹಾಭಾರತ ಹೇಳುತ್ತೆ, ತದೈವ ಕುರವಸ್ಸರ್ವೇ ನಿರಾಶಾ ಜೀವಿತೇ ಭವನ್. ಯಾವಾಗ ಭೀಷ್ಮಾಚಾರ್ಯ ದ್ರೋಣಾಚಾರ್ಯರ ಮಾತನ್ನು ಬದಿಕರಿಸಿದ, ಇನ್ನು ನಾವು ಸತ್ತು ಅಂತ ದುರ್ಯೋಧನಾದಿಗಳು ಧೃತರಾಷ್ಟ್ರ 101 ಜನ, 102 ಜನ, ಶಕುನಿ ಕರ್ಣ 103 ಜನರನ್ನು ಬಿಟ್ಟು ಇನ್ನು ಉಳಿದ ಎಲ್ಲ ಕೌರವರು ನಿಟ್ಟುಸಿರು ಬಿಟ್ಟರು, ಬದುಕುವ ಆಸೆಯನ್ನೇ ಬಿಟ್ಟು ಹಾಕಿಬಿಟ್ರು. ಅಂದರೆ ಯಜಮಾನನ ಒಂದೊಂದು ನಿರ್ಣಯ ಎಷ್ಟು ಘೋರವಾಗಿರ್ತದೆ. ಒಂದು ಕಡೆಗೆ ದುರ್ಯೋಧನ ಕರ್ಣ, ಇನ್ನೊಂದು ಕಡೆಗೆ ಭೀಷ್ಮಾಚಾರ್ಯ ದ್ರೋಣಾಚಾರ್ಯ, ಇವರಿಬ್ಬರು ಹೇಳಿದ ಮಾತನ್ನು ತಪ್ಪಿ ಧೃತರಾಷ್ಟ್ರ ಕೇಳಿದರೆ ತನ್ನ ಕುಟುಂಬ ಪರಿವಾರ ಸಹಿತನಾಗಿ ಸುಖವಾಗಿ ಬಾಳ್ತಿದ್ದ, ವೈಭವದಿಂದ ಜೀವನ ನಡೆಸ್ತಿದ್ದ. ಇವತ್ತೂ ನಮ್ಮ ದುರವಸ್ಥೆ ಹೀಗೆ ಬಂದಿದೆ. ಶಾಸ್ತ್ರ ಬೋಧಿಸುವ, ಹಿತ ಹೇಳುವ, ತಥ್ಯವನ್ನು ಹೇಳುವ ಜ್ಞಾನಿಗಳ, ಗುರುಗಳ, ಹಿರಿಯರ, ವಿದ್ವಾಂಸರ ಮಾತುಗಳನ್ನು ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಯಾರು ನಮ್ಮವರಲ್ಲ, ನಮ್ಮನ್ನು ಹಾಳು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂಥವರ ಮಾತನ್ನು ಬಹಳ ಮನ್ನಿಸ್ತೇವೆ, ಗೌರವ ಕೊಡ್ತೇವೆ, ಅನುಸರಿಸ್ತೇವೆ, ಪಾಲಿಸ್ತೇವೆ. ಅವನೂ ಹಾಳಾಗ್ತಾನೆ, ನಾವು ಹಾಳಾಗ್ತೇವೆ. ಅವನು ಸಾಯ್ತಾನೆ, ನಾವು ಸಾಯ್ತೇವೆ. ಇದು ಇವತ್ತು ನಡೀತಾ ಇರುವ ಚೊಕ್ಕಾದ ಮಹಾಭಾರತ, ಇಂದೂ ನಡೀತಾ ಇರುವ ಮಹಾಭಾರತ. ಆಗ ಧೃತರಾಷ್ಟ್ರ ಮುಂದೆ ಕೇಳ್ತಾ ಇದ್ದಾನೆ, ಕಿಮಸೋ ಚೇಷ್ಟತೆ ಸೂತ. ಧರ್ಮರಾಜ ಏನ್ ಮಾಡ್ತಿದ್ದ, ಅವನ ಹಾವಭಾವಗಳೇನಿತ್ತು, ಅವನ ಅಭಿಪ್ರಾಯಗಳೇನಿತ್ತು ತಿಳಿಸಬೇಕಲ್ವೇ ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ಸಂಜಯ ರಾಜ್ಞಾ ಮುಖಮುದೀಕ್ಷಂತೆ ಪಾಂಚಾಲಾಃ ಪಾಂಡವೈಃ ಸಹ ಯುಧಿಷ್ಠಿರಸ್ಯ ಭದ್ರಂ ತೇ ತೇ ಸರ್ವಾನನುಶಾಸ್ತಿ ಚ. ಮಧ್ಯದೊಳಗೆ ಧರ್ಮರಾಜ ಇದ್ದಾನೆ, ಎಲ್ಲರೂ ಧರ್ಮರಾಜನ ಮಾತನ್ನು ಕೇಳುವವರಾಗಿದ್ದಾರೆ. ಆವಿಪಾಲ ಗೋಪಾಲಾಶ್ಚ ನಂದಮಾನ ಯುಧಿಷ್ಠಿರಂ, ಕುರಿ ಕಾಯೋನು ದನ ಕಾಯುವವನನ್ನು ಆರಂಭಿಸಿಕೊಂಡು ಭೀಮ ಅರ್ಜುನ ಕೃಷ್ಣನವರೆಗೆ ಎಲ್ಲರೂ ಕೂಡ ಧರ್ಮರಾಜನ ಆಜ್ಞೆಯನ್ನು ಪರಿಪಾಲನೆಯನ್ನು ಮಾಡುವುದಕ್ಕಾಗಿ, ಧರ್ಮರಾಜನ ಪ್ರೀತಿಗಾಗಿ, ಧರ್ಮರಾಜನ ಸಂತೋಷಕ್ಕಾಗಿ, ಧರ್ಮರಾಜನ ಸೇವೆಗಾಗಿ ಕಟಿಬದ್ಧರಾಗಿ ನಿಂತಿದ್ದಾರೆ.
ಧೃತರಾಷ್ಟ್ರ, ಇವತ್ತು ನಿನ್ನ ಆಜ್ಞಾಧಾರಕರು ನಾವೆಲ್ಲರೂ, ನಿನ್ನ ಸೇವೆ ಮಾಡುವವರು ನಾವೆಲ್ಲರೂ. ಆದರೆ ಇಲ್ಲಿ ನಮಗೆ ಮನಸ್ಸಿಲ್ಲ, ನಾವು ಸಾಯ್ತೇವೆ ಅಂತ ನಿಶ್ಚಯವಾಗಿದೆ. ಹಾಗಿದ್ದರೂ ಕೂಡ ಹಠದಿಂದ ನಾವು ನಿನ್ನ ಸೇವೆ ಮಾಡೋದಕ್ಕಾಗಿ ಬಂದವರು. ಯಾಕೆ? ತಿಂದ ಅನ್ನ ಹಾಕಿದ, ಹೊಟ್ಟೆ ಹಾಕಿದ ರಾಜನ ಮಾತನ್ನು ಮೀರುವುದು ನಮ್ಮ ಧರ್ಮವಲ್ಲ ಅಂತ ಬಂದದ್ದು. ಅಲ್ಲಿದ್ದ ಜನರು ಹಂಗಲ್ಲ, ಸ್ವಾಭಾವಿಕವಾಗಿ ಧರ್ಮರಾಜನ ಪ್ರೀತಿಯನ್ನು ಮಾಡುವುದಕ್ಕಾಗಿ ಬಂದವರು, ಗಟ್ಟಿಯಾಗಿ ನಿಂತವರು. ಕೃಷ್ಣನಿಗೇನು ಬೇಕಾಗಿಲ್ಲ, ಸಾತ್ಯಕಿಗೆ ಏನು ಬೇಕಾಗಿಲ್ಲ, ಪಾಂಚಾಲರಿಗೆ ಏನು ಕಡಿಮೆಯಾಗಿಲ್ಲ, ವಿರಾಟನಿಗೆ ಏನು ಕಡಿಮೆಯಾಗಿಲ್ಲ, ಇನ್ನು ಉಳಿದ ರಾಜರುಗಳಿಗೆ ಏನು ಕಡಿಮೆಯಾಗಿಲ್ಲ. ಎಲ್ಲರೂ ಸಮೃದ್ಧರಾಗಿದ್ದರು. ಅವರೆಲ್ಲರೂ ಬಂದದ್ದು ಯಾಕೆ? ಧರ್ಮರಾಜನ ಆಜ್ಞೆಯನ್ನು ಪರಿಪಾಲನೆಯನ್ನು ಮಾಡುವುದಕ್ಕಾಗಿ ಬಂದಿದ್ದಾರೆ. ಇದು ಧರ್ಮರಾಜನ ನಿಷ್ಠೆ, ಇದು ಧರ್ಮರಾಜನ ಧರ್ಮ, ಇದು ಧರ್ಮರಾಜನ ವೈಭವ. ಗೊತ್ತಾ? ಗೊತ್ತುಂಟಾ? ಧರ್ಮರಾಜ ಹೇಳ್ತಾನೆ, ಏನು ಧರ್ಮರಾಜ ಹೇಗಿದ್ದ ಹೇಳ? ಏನು ಅವನಿಗೆ ನಿಶ್ಚಿಂತ, ಧರ್ಮರಾಜನ ಮುಖದ ಮೇಲೆ ಟೆನ್ಷನ್ ಇಲ್ಲ. ಇವತ್ತು ನಿನ್ನ ಮೇಲೆ ಆಗಲಿ, ನಿನ್ನ ಮುಖದ ಮೇಲೆ ಆಗಲಿ, ದುರ್ಯೋಧನಾದಿಗಳ ಮುಖದ ಮೇಲೆ ಎಷ್ಟು ಟೆನ್ಷನ್ ಇದೆ, ಧರ್ಮರಾಜನ ಮುಖದ ಮೇಲೆ ಏನೂ ಟೆನ್ಷನ್ ಇಲ್ಲ. ಯಾಕೆ? ಭೀಮಾರ್ಜುನರ ಬಲವಿದೆ, ಕೃಷ್ಣನ ನೇತೃತ್ವವಿದೆ, ಅವನು ಶಾಂತವಾಗಿದ್ದಾನೆ, ನಿಶ್ಚಿಂತವಾಗಿದ್ದಾನೆ. ಯಸ್ಯ ಬಾಹುಬಲೇ ತುಲ್ಯ, ಬಾಹುಬಲದೊಳಗೆ ಯಾರಿಗೆ ಸಮರಾದವರು ಇಲ್ಲವೋ ಅಂತಹ ಭೀಮಸೇನ ದೇವರಿದ್ದಾಗ ಅವನೇಕೆ ಟೆನ್ಷನ್ ಮಾಡ್ಕೊಳ್ತಾನೆ? ಸಮಗ್ರವಾದ ಪಾತಾಳ ಭೂಮಿಯನ್ನು ವಶದೊಳಗೆ ಇಟ್ಟುಕೊಂಡು ಅರ್ಜುನ ಇನ್ನೊಂದು ಕಡೆಗೆ ನಿಂತಾಗ ಯಾಕೆ ಧರ್ಮರಾಜನಿಗೆ ಟೆನ್ಷನ್ ಇರುತ್ತೆ? ಧರ್ಮರಾಜ ಯಾಕೆ ಆಕ್ರೋಶ ಮಾಡಿಕೊಳ್ತಾನೆ? ಯಾಕೆ ಬ್ಯಾಕ್ ಫುಟಿಗೆ ಹೋಗ್ತಾನೆ? ಫ್ರಂಟ್ ಫುಟ್ನಲ್ಲಿ ಆಟವಾಡುವವನು ಧರ್ಮರಾಜ. ಏನ್ ಇನ್ನೊಂದು ಕಡೆಗೆ ಹಿಡಿಂಬ, ಏನ್ ಮನುಷ್ಯರನ್ನು ಹೀಗೆ ತಿಂದು ಹಾಕುವ ಹಿಡಿಂಬ ಇದ್ದಾನೆ. ಭೀಮಸೇನ ದೇವರಿದ್ದಾರೆ. ಕೃಷ್ಣನ ಪ್ರೀತಿಗಾಗಿ, ದ್ರೌಪದಿಯ ಪ್ರೀತಿಗಾಗಿ, ಹೆಂಡತಿಯ ಪ್ರೀತಿಗಾಗಿ ಕ್ರೋಧವಶ ದೈತ್ಯರನ್ನು ಚಂಡಾಡಿದ ಭೀಮಸೇನನಿದ್ದಾನೆ. ಏನು ಆ ಕ್ರೋಧವಶ ದೈತ್ಯರ ಜೊತೆಗೆ ಯುದ್ಧವಾಡಿ ಅವರನ್ನು ಸೋಲಿಸಿ ಅವರನ್ನು ಸಮ್ಮಾನವನ್ನು ಮಾಡಿ ಆ ಸೌಗಂಧಿಕ ಪುಷ್ಪವನ್ನು ಕೊಟ್ಟು ಹೆಂಡತಿಯನ್ನು ಪ್ರೀತಿಗೊಳಿಸಿರ್ತಕ್ಕಂಥ ಭೀಮಸೇನ ಇದ್ದಾನೆ. ಆ ದ್ರೌಪದಿ ನಿಮಿತ್ತಕವಾಗಿ ನಿಮ್ಮೆಲ್ಲರ ತೊಡೆ ಸೀಳಿ ಹಾಕ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿದ ಭೀಮನಿದ್ದಾನೆ. ಏನು ಇನ್ನೊಬ್ಬ ಕೃಷ್ಣ ಅಂದರೆ ಅಭಿನವ ಕೃಷ್ಣ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ಬಲಾಢ್ಯನಾದ, ಅಜೇಯನಾದ, ಪರಾಕ್ರಮಿಯಾದ ಇಂದ್ರನ ಅವತಾರನಾಗಿರ್ತಕ್ಕಂಥ ಅರ್ಜುನ ಸಾಕ್ಷಾತ್ ಇದ್ದಾನೆ. ರುದ್ರದೇವರ ವರ ಪಡೆದವನಾಗಿದ್ದಾನೆ, ಪಾಶುಪತಾಸ್ತ್ರವನ್ನು ಪಡೆದುಕೊಂಡವನಾಗಿದ್ದಾನೆ, ಇಂದ್ರನ ಜೊತೆಗೆ ಸ್ವರ್ಗದೊಳಗೆ ಅರ್ಧಸಿಂಹಾಸನಾರೂಢನಾದವನಾಗಿದ್ದಾನೆ, ಎಲ್ಲ ದೇವತೆಗಳು ಬಂದು ಅಸ್ತ್ರವನ್ನು ಕೊಟ್ಟವರಾಗಿದ್ದಾರೆ. ಅಂತ ಪರಾಕ್ರಮಿಯಾಗಿರ್ತಕ್ಕಂಥ ಅರ್ಜುನನಿದ್ದಾನೆ.
ನಕುಲ ಇದ್ದಾನೆ. ಇರ್ಲಿ ಬೇಡ, ಸಹದೇವನ ಬಗ್ಗೆ ಹೇಳ್ತೇನೆ ಕೇಳು. ಯಸ್ಯ ವೀರ್ಯೇಣ, ಸಹದೇವ ಬಹಳ ದುರ್ಬಲ ಅಂತ ಜಗತ್ತಿನೊಳಗೆ ಮಾತನಾಡ್ತಾರೆ, ಅವರೆಲ್ಲರೂ ಕೇಳಬೇಕು. ಸಹದೇವನಿಗೆ ಸದೃಶರಾದವರು ಜಗತ್ತಿನೊಳಗೆ ನಾಲ್ಕೇ ಜನರಂತೆ. ಅಂದ್ರೆ ಭೀಮಾರ್ಜುನರಿಗೆ ಸಮರಾದವರು ಜಗತ್ತಿನೊಳಗೆ ಯಾರೂ ಇಲ್ಲವೇ ಇಲ್ಲ, ಮುಗಿದೋಯ್ತು. ಪಾಂಡವರಲ್ಲಿ ಕೊನೆಯನಾದವನು, ಅತ್ಯಲ್ಪ ಬಲವುಳ್ಳವನು ಯಾರು? ಸಹದೇವ. ಆ ಸಹದೇವನಿಗೆ ಅಶ್ವತ್ಥಾಮ, ಧೃಷ್ಟಕೇತು, ರುಕ್ಮಿ, ಪ್ರದ್ಯುಮ್ನ ಈ ನಾಲ್ಕೇ ಜನ ಸಹದೇವನಿಗೆ ಸಮರಾದವರು. ಕರ್ಣನನ್ನು ಸೇರಿಸುವುದಿಲ್ಲ, ದುರ್ಯೋಧನಾದಿಗಳ ವಾಸನೆ ನೋಡುವುದಿಲ್ಲ ಸಂಜಯ. ಅಂತಹ ಪರಾಕ್ರಮಿಯಾಗಿರ್ತಕ್ಕಂಥ ಸಹದೇವನಿದ್ದಾನೆ. ಭೀಷ್ಮಾಚಾರ್ಯರನ್ನು ಸಂಹಾರವನ್ನು ಮಾಡುವುದಕ್ಕಾಗಿಯೇನೆ ಸ್ತ್ರೀ, ಹೆಣ್ಣು, ಅಂಬೆ, ಗಂಡಾಗಿ ಹುಟ್ಟಿದಂತಹ ಸ್ತ್ರೀ ಪೂರ್ವ ಪುರುಷನಾಗಿರ್ತಕ್ಕಂತಹ ಯಾರೂ ಶಿಖಂಡಿ ಇದ್ದಾನೆ. ಕೇಕೆಯ ದೇಶದ ಪಂಚ ರಾಜರುಗಳು ಪರಾಕ್ರಮಿಗಳಾಗಿದ್ದಾರೆ. ಇನ್ನ ಉಪಪಾಂಡವರು ಅಭಿಮನ್ಯು 5-6 ಜನ ಬಹಳ ಸಣ್ಣ ಸಣ್ಣವರು, 16-18 ವರ್ಷದ ಹುಡುಗರು. ಆದರೆ ಅವರು ಆಶೀವಿಷದಂತೆ ದುರ್ಯೋಧನಾದಿಗಳನ್ನು ಚಂಡಾಡುವುದಕ್ಕಾಗಿ ಕಾಯ್ಕೊಂಡು ನಿಂತಿದ್ದಾರೆ. ಕೃಷ್ಣನ ವರವಿದೆ, ಅವರು ಅಜೇಯರಾಗಿದ್ದಾರೆ, ಸೋಲುವುದಿಲ್ಲ, ಅವರಿಗೆ ಸೋಲಿಲ್ಲ. ಯಃ ಕೃಷ್ಣ ಸದೃಶೇ ವೀರ್ಯ, ಕೃಷ್ಣನಿಗೆ ಸಮಯಾದ ಪರಾಕ್ರಮವುಳ್ಳ, ಯುಧಿಷ್ಠರಿಗೆ ಸಮನಾದ ಇಂದ್ರಿಯ ನಿಗ್ರಹವುಳ್ಳ ಅಭಿಮನ್ಯು ಏನಿದ್ದಾನೆ, ಪರಾಕ್ರಮಿಯಾದ ಅಭಿಮನ್ಯು ಎದುರಿಗೆ ಯುದ್ಧವಾಡುವುದಕ್ಕಾಗಿ ನಿಂತಿದ್ದಾನೆ. ಇದು ಎಲ್ಲದರ ಮೇಲೆ ನಾನು ಹೇಳ್ತೇನೆ, ನಿಮ್ಮೆಲ್ಲರನ್ನೂ ಸಂಹಾರವನ್ನು ಮಾಡುವುದಕ್ಕಾಗಿ ಗಟ್ಟಿಯಾಗಿ ಪ್ರತಿಜ್ಞೆಯನ್ನು ಮಾಡಿ ಇವ್ರನ್ನೆಲ್ಲರನ್ನು ಒಗ್ಗೂಡಿಸಿ ಯುದ್ಧಕ್ಕೆ ಕರೆದೊಯ್ಯುವ ದ್ರೌಪದಿ ಇದ್ದಾಳೆ. ಹಂತಾಚ ವೈರಹೇತುಶ್ಚ ಭೀಮ ಪಾಪಜನಸ್ಯದು, ಭೀಮಸೇನನ ತರುವಾಯ ದ್ವೇಷವನ್ನು ಬೆಳೆಸಿ ಅವರನ್ನು ಸಂಹಾರವನ್ನು ಮಾಡುವುದಕ್ಕಾಗಿ ದೊಡ್ಡ ತಾಕತ್ತು, ದೊಡ್ಡ ಶಕ್ತಿ ಅಂತಂದ್ರೆ ಅದು ದ್ರೌಪದಿ. ಆ ದ್ರೌಪದಿ ಇದ್ದಾಳೆ. ಏನ್ ಇವ್ರನ್ನೆಲ್ಲರನ್ನು ಸೋಲಿಸಿ ಮೆಟ್ಟಿ ಹಾಕಿದ ಮೇಲೆ ಕೃಷ್ಣನಿದ್ದಾನೆ. ಮೆಟ್ಟಿ ಹಾಕಿದ ಮೇಲೆಲ್ಲ ಮೊಟ್ಟ ಮೊದಲಿಗೆ ಕೃಷ್ಣನಿದ್ದಾನೆ. ಕೃಷ್ಣನನ್ನು ಸೋಲಿಸಿದ ಮೇಲೆ ಈ ಪಾಂಡವರ ಜೊತೆಗೆ ಯುದ್ಧವಾಡುವಂತಹದ್ದು. ಆ ಕೃಷ್ಣ ಎಂತ ಕೃಷ್ಣ? ಈಗ ತಾನೇ ಭೀಷ್ಮಾಚಾರ್ಯ ಹೇಳಿದಲ್ಲ, ಸ್ವಯಂ ನಾರಾಯಣನ ಅವತಾರನಾಗಿರ್ತಕ್ಕಂಥ ಕೃಷ್ಣ, ದೈತ್ಯರ ಸಂಹಾರವನ್ನು ಮಾಡೋದಕ್ಕಾಗಿ ಭೂಮಿಗೆ ಇಳಿದು ಬಂದ ಕೃಷ್ಣ. ಏ ಚಾನ್ಯ ಮಹಾಪರಾಕ್ರಮಿಯಾದ ಜರಾಸಂಧನ ಮಗನಾಗಿರ್ತಕ್ಕಂಥ ಸಹದೇವ ಇದ್ದಾನೆ, ದ್ರುಪದ ಇದ್ದಾನೆ, ವಿರಾಟ ರಾಜನಿದ್ದಾನೆ, ಇವರೆಲ್ಲರೂ ಇದ್ದಾರೋ. ಏನು ಇವ್ರನ್ನೆಲ್ಲರನ್ನು ಮೆಟ್ಟಿ ಇವರೆಲ್ಲರೂ ಇದ್ದದ್ದಕ್ಕಾಗಿ ಪಾಂಡರ ಧರ್ಮರಾಜ ನಿಶ್ಚಿಂತನಾಗಿದ್ದಾನೆ, ಸಮಾಧಾನನಾಗಿದ್ದಾನೆ. ಅವನು ತೆಗೆದುಕೊಳ್ಳುವ ಒಂದೊಂದು ನಿರ್ಣಯಗಳು ಅಪ್ರತಿಮವಾಗಿದೆ. ಅವನು ಕೊಟ್ಟ ಸ್ಪಷ್ಟ ನಿರ್ಧಾರವೇನು ಅಂತಂದ್ರೆ, ಧೃತರಾಷ್ಟ್ರ ರಾಜ್ಯ ಕೊಡಲಿ, ಸುಖವಾಗಿ ಇರಲಿ, ರಾಜ್ಯ ಕೊಡುವುದಿಲ್ಲ, ಯುದ್ಧವೇ ಪರ್ಯಾಯ ಎಂಬುದಾಗಿ ಧರ್ಮರಾಜ ಗೊಂದಲವಿಲ್ಲದೆ ಸ್ಪಷ್ಟವಾದ ನಿರ್ಧಾರವನ್ನು ತಿಳಿಸಿಕೊಟ್ಟವನಾಗಿದ್ದಾನೆ. ಇನ್ನೇನಾದರೂ ಬೇಕೇನೋ ಅಂತ ಕೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ಸರ್ವ ಏತೆ ಮೋಹೋತ್ಸಾಹ ಏ ತ್ವಯಾ ಪರಿಕೀರ್ತಿತಾಃ ಏಕತಸ್ತ್ವೇವ ತೇ ಸರ್ವೇ ಸಮೇತ ಭೀಮ ಏಕತಃ ಭೀಮಸೇನಾಧಿಮೇ ಭೂಯೋ ಭಯಂ ಸಂಜಾಯತೆ ಮಹತ. ನೀ ಹೇಳಿದಲ್ಲ, ಇವರೆಲ್ಲರೂ ಒಂದು ತಕ್ಕಡಿಯಲ್ಲೋ ಮಾರಾಯ, ಇನ್ನೊಂದು ತಕ್ಕಡಿಯಲ್ಲಿ ಭೀಮನಿದ್ದಾನೆ, ಆ ಭೀಮನಿಂದಲೇನೆ ನನಗೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ ಅಂತ ಹೇಳಿ ಧೃತರಾಷ್ಟ್ರ ಮಾತನಾಡಿ ಪ್ರಾರಂಭವನ್ನು ಮಾಡ್ತಾನೆ. ಮತ್ತೇನು ಮಾತಾಡ್ತಾನೆ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.